ಹಾಯ್ ಫ್ರೆಂಡ್ಸ್, ನೋಡಿ, ತಿರುಮನಾಂಜೇರಿ ಕಲ್ಯಾಣ ಸುಂದರಂ ಕೋಕಿಲಾಂಬ ದೇವಸ್ಥಾನ ಬಂದು ರೀಚ್ ಆಗಿದ್ವಿ. ಸೊ ಕಲ್ಯಾಣ ಸುಂದರಂ ಕೋಕಿಲಾಂಬ ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಮದುವೆ ಯಾರಿಗೆ ಬೇಗ ಜೀವನದಲ್ಲಿ ಆಗಲ್ವೋ ಅವರು ಒಮ್ಮೆ ಇಲ್ಲಿ ಒಂದು ಸರಿ ಭೇಟಿ ಕೊಟ್ಟರೆ ಖಂಡಿತ ಜೀವನದಲ್ಲಿ ಭಾಳ ಸಂಗಾತಿ ಇಲ್ಲ, ಗಂಡು ಅಥವಾ ಹೆಣ್ಣು ಯಾರಾದರೂ ಆಗಿರ್ಬೋದು, ಸೊ ವರ ಅಥವಾ ವಧುನೋ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ಆಗಿದೆ, ಓಕೆನಾ? ಯಾರು ಮದುವೆ ಆಗಿಲ್ವೋ ಅವರು ಒಮ್ಮೆ ಭೇಟಿ ಕೊಡಿ. ಒಳಗಡೆ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಅದ್ಭುತ ದೇವಸ್ಥಾನ ಇದೆಲ್ಲ. ಮೂರನೇ ಸರಿ ಇಲ್ಲಿ ಬಂದಿರೋದು ನಾನು. ನೋಡಿ, ಸೊ ಇನ್ನೂ ದೇವಸ್ಥಾನ ಓಪನ್ ಆಗಿಲ್ಲ. ಓಪನ್ ಆಗಲಿಕ್ಕೆ ಇನ್ನೊಂದು ಅರ್ಧ ಗಂಟೆ ಬೇಕು. ಜನ ನೋಡಿ. ಅಲ್ಲೇ ಕ್ಯೂ ಸ್ಟಾರ್ಟ್ ಆಗಿದೆ. ಇದು ದೇವಸ್ಥಾನ ಒಳಗಡೆ ತುಂಬ ಅದ್ಭುತವಾಗಿದೆ.